ಜನರು ನಮ್ಮವರೇ ಅಥವಾ ಅಪರಿಚಿತರೇ ಎಂಬುದು ಕೆಟ್ಟ ಕಾಲದಲ್ಲಿ ಮಾತ್ರ ತಿಳಿಯುತ್ತದೆ ಎಂದು ಹೇಳಲಾಗುತ್ತದೆ. ನಾನು ಹೇಳಲು ಹೊರಟಿರುವ ಈ ಕತೆ ಈ ಗಾದೆಯನ್ನು ಆಧರಿಸಿದೆ. ಯುವಕ ಮತ್ತು ಹುಡುಗಿ ಪ್ರೀತಿಸಿ ಮದುವೆಯಾಗುತ್ತಾರೆ. ಈ ಪ್ರೇಮ ಕಥೆಯಲ್ಲಿ ಅವರಿಬ್ಬರು ಸಮಾಜ ಅಥವಾ ಅವರ ಕುಟುಂಬದಿಂದ ಯಾವುದೇ ಪರೀಕ್ಷೆಗೆ ಒಳಗಾಗಲಿಲ್ಲ ಅಥವಾ ಯಾವುದೇ ವಿರೋಧವನ್ನು ಎದುರಿಸಲಿಲ್ಲ. ಹಾಗಾದರೆ ಇದು ಸಂತೋಷದ ಕಥೆಯೇ? ಮೊದಲು ಇಡೀ ಕಥೆಯನ್ನು ತಿಳಿದುಕೊಳ್ಳೋಣ ಮತ್ತು ನಂತರ ನಿರ್ಧರಿಸೋಣ. ಹುಡುಗ ಬಡವನಾಗಿದ್ದು ಒಳ್ಳೆಯ ಕೆಲಸವೂ ಇರಲಿಲ್ಲ. ಹುಡುಗಿ ಕೂಡ ಶ್ರೀಮಂತ ಕುಟುಂಬದಿಂದ ಬಂದವಳಲ್ಲ. ಆದರೂ ಅವಳು ಹುಡುಗನಿಗಿಂತ ಸ್ವಲ್ಪ ಉತ್ತಮ ಆರ್ಥಿಕ ಪರಿಸ್ಥಿತಿ ಹೊಂದಿರುವ ಕುಟುಂಬಕ್ಕೆ ಸೇರಿದವಳು. ಮದುವೆಯಾಗಿ ಕೆಲವು ತಿಂಗಳುಗಳ ನಂತರ ಇಬ್ಬರ ಪರಿಸ್ಥಿತಿಯು ಕಷ್ಟವಾಗುತ್ತಿತ್ತು. ಪತಿ ಬದುಕಲು ಸಾಕಷ್ಟು ಹಣವನ್ನು ಸಂಪಾದಿಸಲು ಸಾಧ್ಯವಾಗಲಿಲ್ಲ. ಹೆಂಡತಿಯು ಪರಿಸ್ಥಿತಿಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಳು. ಆದ್ದರಿಂದ ಅವರು ತಮ್ಮ ಖರ್ಚುಗಳನ್ನು ಹೆಚ್ಚಿಸುವ ಯಾವುದೇ ಬೇಡಿಕೆಗಳನ್ನು ಮಾಡಲಿಲ್ಲ. ಒಂದು ದಿನ ಮುಂಜಾನೆ ಪಾಣಿ ತನ್ನ ಗಂಡನಿಗೆ ಹೇಳಿದಳು, ನೋಡಿ, ನನ್ನ ಕೂದಲಿನ ಕ್ಲಿಪ್ ಮುರಿದು ಹೋಗಿದೆ. ಸಾಧ್ಯವಾದರೆ ದಯವಿಟ್ಟು ಹೊಸದನ್ನು ಖರೀದಿಸಿ, ಏಕೆಂದರೆ ನನ್ನ ಕೂದಲು ತುಂಬಾ ಉದ್ದವಾಗಿದೆ ಮತ್ತು ಕ್ಲಿಪ್ ಇಲ್ಲದೆ ಅವುಗಳನ್ನು ನಿರ್ವಹಿಸಲು ತುಂಬಾ ಕಷ್ಟವಾಗುತ್ತದೆ. ಮೊದಮೊದಲು ಪತಿಗೆ ಕೆಲವು ಸೆಕೆಂಡುಗಳ ಕಾಲ ಏನನ್ನೂ ಹೇಳಲಾಗಲಿಲ್ಲ. ನಂತರ ಅವನು ಹೆಂಡತಿಗೆ ಹೇಳಿದನು, ನಾನು ನಿಮ್ಮ ಎಲ್ಲ ಆಸೆಗಳನ್ನು ಪೂರೈಸಲು ಬಯಸುತ್ತೇನೆ, ಆದರೆ ನಮ್ಮ ಪ್ರಸ್ತುತ ಸ್ಥಿತಿಯ ಬಗ್ಗೆ ನಿಮಗೆ ಚೆನ್ನಾಗಿ ತಿಳಿದಿದೆ. ನೋಡಿ, ನನ್ನ ಈ ಕೈಗಡಿಯಾರವು ಮುಚ್ಚಲ್ಪಟ್ಟಿದೆ. ಹಲವು ತಿಂಗಳುಗಳು ಅದನ್ನು ಸರಿಪಡಿಸಲು ನನಗೆ ಸಾಧ್ಯವಾಗುತ್ತಿಲ್ಲ. ಈಗ ನೀವು ಯೋಚಿಸುತ್ತೀರಿ, ನಾನು ನಿಮಗೆ ಹೊಸ ಕ್ಲಿಪ್ಪನ್ನು ಹೇಗೆ ಖರೀದಿಸುತ್ತೇನೆ? ಗಂಡ ತನ್ನ ಕೆಲಸಕ್ಕೆ ಹೊರಟು ಹೋದ. ಆದರೆ ಇಡೀ ದಿನ ಅವನು ತನ್ನ ಹೆಂಡತಿ ತನ್ನನ್ನು ಮೊದಲ ಬಾರಿಗೆ ಏನನ್ನಾದರೂ ಕೇಳಿದ್ದಾಳೆ ಮತ್ತು ಅವಳು ತನ್ನ ಹೆಂಡತಿಯಲ್ಲಿ ತನಗೆ ಹೆಚ್ಚು ಇಷ್ಟಪಟ್ಟ ವಸ್ತುವನ್ನು ಕೇಳಿದಳು, ಅಂದರೆ ಕೂದಲಿನ ನಿರ್ವಹಣೆಯ ವಿಷಯ. ಗಂಡನಿಗೆ ಹೆಂಡತಿಯ ಸುಂದರವಾದ ದಪ್ಪ ಕೂದಲು ತುಂಬಾ ಇಷ್ಟವಾಯಿತು ಮತ್ತು ಕ್ಲಿಪ್ ಅನ್ನು ಅವಳಿಗೆ ತರುವ ಬದಲು ಅವನು ತನ್ನ ಬಲವಂತದ ಬಗ್ಗೆ ಹೇಳಿದನು. ಮತ್ತೊಂದೆಡೆ ಹೆಂಡತಿಯು ತುಂಬಾ ಪಶ್ಚಾತ್ತಾಪ ಪಟ್ಟಳು. ಪತಿಗೆ ಊಟಕ್ಕೆ ದುಡ್ಡು ಸಂಪಾದಿಸುವುದು ಎಷ್ಟು ಕಷ್ಟ ಎಂದು ತನಗೆ ಚೆನ್ನಾಗಿ ಗೊತ್ತು. ಹೊಸ ಕ್ಲಿಪ್ ಕೇಳಬಾರದಿತ್ತು ಎಂದು ಯೋಚಿಸತೊಡಗಿದಳು. ಸಂಜೆ ಮನೆಗೆ ಮರಳಿದಾಗ ಗಂಡನ ಕೈಯಲ್ಲಿ ಹೊಸ ಕ್ಲಿಪ್. ಅವನು ಸಂತೋಷದಿಂದ ತನ್ನ ಹೆಂಡತಿಯನ್ನು ಕರೆದನು. ಅವನ ಹೆಂಡತಿ ಅವನ ಮುಂದೆ ಬಂದ ತಕ್ಷಣ ಅವಳಲ್ಲಿ ಸ್ವಲ್ಪ ಬದಲಾವಣೆಯನ್ನು ಗಮನಿಸಿದನು. ಎಚ್ಚರಿಕೆಯಿಂದ ನೋಡಿದ ನಂತರ ಅವನು ತನ್ನ ಹೆಂಡತಿಯ ಉದ್ದ ಮತ್ತು ದಪ್ಪ ಕೂದಲು ಈಗ ಚಿಕ್ಕದಾಗಿದೆ ಎಂದು ಅರಿತುಕೊಂಡನು.
ಗಂಡ ಹೆಂಡತಿಯ ಕೈಗೆ ಹೇರ್ ಕ್ಲಿಪ್ ಕೊಟ್ಟು, ನಿನ್ನ ಕೂದಲಿಗೆ ಏನು ಮಾಡ್ತಿದ್ದೀಯಾ? ನಾನು ನಿಮಗಾಗಿ ಒಂದೇ ಒಂದು ಕ್ಲಿಪ್ಪನ್ನೂ ತಂದಿಲ್ಲ. ಹೆಂಡತಿ ತನ್ನ ಕೈಯಲ್ಲಿದ್ದ ಹೊಸ ವಾಚನ್ನು ಗಂಡನ ಕೈಗೆ ಇಟ್ಟು, ಈಗ ಈ ಕ್ಲಿಪ್ ಬೇಕಿಲ್ಲ, ನನ್ನ ಉದ್ದನೆಯ ಕೂದಲನ್ನು ಕತ್ತರಿಸಿ ಮಾರಿ ಬಂದ ಹಣದಲ್ಲಿ ನಿನಗಾಗಿ ವಾಚ್ ಖರೀದಿಸಿದೆ. ಹೆಂಡತಿಯ ಮಾತು ಕೇಳಿ ಗಂಡನ ಕಣ್ಣಲ್ಲಿ ನೀರು ಜಿನುಗಿತು. ಗಂಡನ ಕಣ್ಣೀರು ಒರೆಸುತ್ತಾ, ಈ ಕ್ಲಿಪ್ಪಿಗೆ ಹಣ ಎಲ್ಲಿಂದ ತಂದಿರಿ ಎಂದು ಹೆಂಡತಿ ಕೇಳಿದಳು. ನನ್ನ ಒಡೆದ ವಾಚ್ ರಿಪೇರಿ ಮಾಡಲು ಸಾಧ್ಯವಾಗುತ್ತಿಲ್ಲ ಮತ್ತು ನಾನು ನಿನಗಾಗಿ ಕ್ಲಿಪ್ ಖರೀದಿಸಬೇಕು, ಆದ್ದರಿಂದ ನಾನು ಆ ಮುರಿದ ಗಡಿಯಾರವನ್ನು ವಾಚ್ ತಯಾರಕನಿಗೆ ಕೆಲವು ರೂಪಾಯಿಗಳಿಗೆ ಮಾರಿ ಆ ಹಣದಲ್ಲಿ ನಿನಗಾಗಿ ಕ್ಲಿಪ್ ಖರೀದಿಸಿದೆ. ಈ ವೇಳೆ ಹೆಂಡತಿಯ ಕಣ್ಣುಗಳು ತುಂಬಿ ಬಂದವು, ಏಕೆಂದರೆ ತನ್ನ ಪತಿ ಬೀಗ ಹಾಕಿದ ಗಡಿಯಾರವನ್ನು ಸಹ ಧರಿಸುತ್ತಾನೆ, ಏಕೆಂದರೆ ಅವನು ಆ ಗಡಿಯಾರವನ್ನು ತುಂಬಾ ಪ್ರೀತಿಸುತ್ತಾನೆ ಮತ್ತು ಅವನು ತನ್ನ ಹೆಂಡತಿಗಾಗಿ ಅಂತಹ ಪ್ರೀತಿಯ ವಸ್ತುವನ್ನು ಮಾರಿದನು. ಸ್ನೇಹಿತರೆ, ಈ ಕಥೆಯು ನಿಮ್ಮ ಹೃದಯವನ್ನು ಮುಟ್ಟಿರಬೇಕು ಮತ್ತು ನೀವು ಮದುವೆಯಾಗಿದ್ದರೆ ನಿಮ್ಮ ಕಣ್ಣುಗಳು ತೇವಗೊಂಡಿರಬೇಕು ಎಂದು ನನಗೆ ತಿಳಿದಿದೆ. ಸ್ನೇಹಿತರೆ, ನೀವು ಜೀವನದಲ್ಲಿ ಎಲ್ಲವನ್ನೂ ಪಡೆಯಿರಿ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಈ ಕಥೆಯಲ್ಲಿ ಗಂಡ ಮತ್ತು ಹೆಂಡತಿಯಂತಹ ಜೀವನ ಸಂಗಾತಿಯನ್ನು ಪಡೆಯಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ please like, share and subscribe ಮಾಡಿ.